So good afternoon, good morning, thank you ಬಂದಿದ್ದಕ್ಕೆ ಮೀಡಿಯಾ ಫ್ರೆಂಡ್ಸ್. ನನ್ನ ಹೆಸರು ಸತ್ಯ ಶ್ರೀನಿವಾಸನ್ ಅಂತ, ನಾನು ಪ್ರೊಡ್ಯೂಸರ್. ಈ ಹೈಫೈ ಸ್ಟುಡಿಯೋಸ್ ಸ್ಟಾರ್ಟ್ ಮಾಡುವಾಗ ನಮಗೆ ಎರಡು ಒಬ್ಜೆಕ್ಟಿವ್ ಇತ್ತು. ಒಂದು ಫಿಲ್ಮ್ ಮಾಡಬೇಕು ನಾವು, ಇನ್ನೊಂದು ಒಳ್ಳೆ ಟ್ಯಾಲೆಂಟ್ ಎಲ್ಲಿ ಇದೆಯೋ ಆ ಒಳ್ಳೆ ಟ್ಯಾಲೆಂಟ್ನ ನಾವು ಎಂಕರೇಜ್ ಮಾಡಬೇಕು ಅಂತ. ಸೊ ನಾವು ಲಾಸ್ಟ್ ಟೈಮು ನಮ್ಮ ಸ್ಟುಡಿಯೋಸ್ ಲಾಂಚ್ ಮಾಡುವಾಗ ಇದೇ ಎರಡು ಮಾತು ಹೇಳಿದ್ದೀವಿ. ಸೊ ಒಂದು ಫಸ್ಟ್ ಫಿಲಮ್ ನಾವು eltu mutta ಮಾಡಿದ್ದೀವಿ. ಮಿಕ್ಕಿದ್ದು ನಾವು ಬೇರೆ ಯಾರ್ಯಾರು ಹೊಸ ಟ್ಯಾಲೆಂಟ್ ಬರ್ತಾ ಇದ್ದಾರೋ ಅವರಿಗೆ ಎನ್ಕರೇಜ್ ಮಾಡಬೇಕಂತ ನಾವು ಅವ್ರನ್ನ ಕರೆಸ್ಬಿಟ್ಟು, ಅವ್ರದ್ದು ಏನು ಸ್ಟೋರಿ ಇದೆ, ಏನು ಕ್ರಾಫ್ಟ್, ಅವರು ಯಾವ ಕ್ರಾಫ್ಟಲ್ಲಿಂದ ಬರ್ತಾರೋ ಅವ್ರನ್ನ ಒಂದು ಟೀಮ್ ಮಾಡಿಸ್ಬಿಟ್ಟು ನಾವು ಇದು ಒಂದು ಪಿಚ್ ಫಿಲಮ್ಸಿಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದೀವಿ. ಇವಾಗ ಒಂದು ಮೂರು ನಾಲ್ಕು ಜನ ಬಂದು ಮಾತಾಡಿದ್ದಾರೆ. ಸೊ ಅದನ್ನು ಒಂದು ಕಡೆ ನಡೀತಾ ಇದೆ ನಮ್ಮ. ಬಟ್ eltu mutta, ಇವತ್ತು eltu mutta ಫಿಲಮ್ದು ಕಂಪ್ಲೀಟ್ ಆಗಿದೆ, ನಾವು ರಿಲೀಸಿಗೆ ರೆಡಿ ಇದ್ದೀವಿ. ದಯವಿಟ್ಟು ಕ್ಷಮಿಸಬೇಕು, ನಂದು ಕನ್ನಡದಲ್ಲಿ ಯಾವುದೋ ಒಂದು ಸ್ವಲ್ಪ ಇದಿತ್ತಂದ್ರೆ ಪ್ಲೀಸ್ ಫರ್ಗಿವ್ ಮೀ. ನಂದು ಕನ್ನಡ ಅಷ್ಟು ಸ್ಪಷ್ಟವಾಗಿ ಬರಲ್ಲ ನನಗೆ. eltu mutta ಫಿಲಮ್ ಕಂಪ್ಲೀಟ್ ಆಗಿದೆ ಇವಾಗ. ನಾವು ಸುಮಾರು ಒಂದು 50 ಡೇಸ್ ಇನ್ ಟೋಟಲ್ ಕೂರ್ಗು ಮತ್ತು ಇಲ್ಲಿ ಬೆಂಗಳೂರಲ್ಲಿ ಒಂದೆರಡು ಕಡೆಯಲ್ಲಿ ಶೂಟಿಂಗ್ ಮಾಡಿದ್ದೀವಿ ನಾವು. ಕೂರ್ಗ್ ಅಂದರೆ ಜನರಲಿ ಎಲ್ಲರೂ ಮಡಿಕೇರಿ ಆ ಥರ ಮಾತಾಡ್ತಾರೆ. ನಾವು ಮಡಿಕೇರಿ ಕಡೆನೇ ಹೋಗಿಲ್ಲ. ನಮ್ಮದು ಮಡಿಕೇರಿಯಲ್ಲಿ ಒಂದು 35 ಕಿಲೋಮೀಟ್ರು, ಒಂದು ಆಲ್ಮೋಸ್ಟ್ ಒಂದು ಫಾರೆಸ್ಟ್ ಅದು, ಕ್ಯಾಚ್ಮೆಂಟ್ ಏರಿಯಾ ಅಂತ ಹೇಳ್ತಾರೆ. ಅಲ್ಲಿ ಯಾವತ್ತು ನೋಡಿದ್ರೆ ಮಳೆ ಬರ್ತಾ ಇರುತ್ತೆ. ನಾವು ಹೋಗಿ ಕೇಳ್ಕೊಂಡಿದ್ದು ಒಂದು 80% ಮಳೆ ಕೊಡಪ್ಪ ಅಂತ ಮಳೆ ರಾಯನಿಗೆ ಮಾತಾಡಿದ್ದೀವಿ ನಾವು. ಬಟ್ ಅವರು 120% ಕೊಟ್ಟರು. ಸೊ ಅದರಲ್ಲಿ ಏನಾಗಿತ್ತು ಅಂದ್ರೆ ನಮಗೆ ಒಂದ್ ಕಡೆ ಖುಷಿ, ಯಾಕಂದ್ರೆ ಮಳೆ ನ್ಯಾಚುರಲ್ ಆಗಿ ಬರುತ್ತೆ. ಫಿಲ್ಮ್ ನೋಡಿದ್ರಿ ನೀವು, ಒಂದು ಇದು ಕ್ಯಾರೆಕ್ಟರ್ ಟೀಸರು, ಅದರಲ್ಲಿ ಸ್ವಲ್ಪ ಮಳೆ ಅಲ್ಲಿ ಇಲ್ಲಿ ಬರ್ತಾ ಇತ್ತು. ಬಟ್ ಮಳೆ 80% ಫಿಲಮ್ ಫುಲ್ ಮಳೆಯಲ್ಲೇ ಶೂಟ್ ಆಗಿರುತ್ತೆ. ಸೊ ಇದೊಂದು ಯುನೀಕ್ ಎಕ್ಸ್ಪೀರಿಯನ್ಸ್ ಇರುತ್ತೆ ನಿಮಗೆ. ಇದು ಇವರು ಮಿಲ್ಕಿ ಅವರು ಅದನ್ನ ಫುಲ್ ಕ್ಯಾಪ್ಚರ್ ಮಾಡಿದ್ದಾರೆ. ಪ್ರಸನ್ನ ಅವ್ರದ್ದು ಮ್ಯೂಸಿಕ್ ಆ ಮಳೆಗೆ ಇನ್ನೂ ಅಡಿಷನಲ್ ಇದು ಕೊಡುತ್ತೆ, ಅದೊಂದು ಎಫೆಕ್ಟ್ ಕೊಡ್ತಾ ಇದೆ ಇವಾಗ ನಮಗೆ. ಈ ಆಲ್ಮೋಸ್ಟ್ 50 ಡೇಸ್ ಶೂಟ್ ಮಾಡಿದ್ದೀವಿ ಅಲ್ಲಿ. ಶೂಟಿಂಗ್ ಆದಮೇಲೆ ನಮಗೆ ಈ ಎಲ್ಲ ಎಂಟೈರ್ ಟೀಮ್, ನಾವು ಒಂದು 50 55 ಜನ ಇರಬೇಕು, ಒಂದು 60 ಜನ ಇರಬೇಕಲ್ಲಿ. ನಾವು 60 ಪೀಪಲ್ ಅಲ್ಲೇ ಇದ್ದೀವಿ. ಇದರ ಒಂದು ಕೆಲವು ಫಸ್ಟ್ ಟೈಮ್ ಒಂದು ಇದು ಮಾಡಬೇಕಂತ ನಾವೊಂದು ಪ್ರಯತ್ನ ತಗೊಂಡಿದ್ದೀವಿ. ಒಂದು ಏನಂದರೆ ನಾವು we had ಅಲ್ಲಿ ಸ್ವಲ್ಪ ಅದು ಜಾಗ ಬಂದು ಫಾರೆಸ್ಟು, ತುಂಬ ಲೀಚ್, ಅದೇನು ಲೀಚ್ ಜಿಗಣೆ ಇರೋ ಜಾಗ ಅದು. ಆಲ್ಮೋಸ್ಟ್ ಸುಮ್ಮನೆ ಒಂದು 2 ನಿಮಿಷ ನಡೆದು ಬಂದ್ರೇನೆ ಕಾಲಲ್ಲಿ ಒಂದು ಐದು ಜಿಗಣೆ ಇರುತ್ತೆ, ಆ ಥರದ ಒಂದು ಜಾಗ ಅದು. ಅದಕ್ಕೆ ನಾವು ಅಲ್ಲಿ ಒಂದು ಇದು ಸೇಫ್ಟಿಗೋಸ್ಕರ, ಸೇಫ್ಟಿ ಅಂತ ಒಂದು ಕೆಲವು ಇದೆಲ್ಲ ಕ್ರಮ ತಗೊಂಡಿದ್ದೀವಿ ಅಲ್ಲಿ. ಪ್ಲಸ್ ಒಂದು ಡಾಕ್ಟರ್ ಇದ್ರು 24/7. ನಾವು ಸೆಟ್ಟಲ್ಲಿ ಒಂದು ಡಾಕ್ಟರ್ ವಿತ್ ಒಂದು ಸ್ವಲ್ಪ ಒಂದು ಕ್ಲಿನಿಕ್ ಥರ ಒಂದು ಫೆಸಿಲಿಟಿ ಮಾಡಿಕೊಂಡು ಒಂದು ಡಾಕ್ಟರ್ ಇದ್ದರು. ಸೇಫ್ಟಿ ಆಫೀಸರ್ ಅಂತ ಒಬ್ರು ಇದ್ರು. ಅವರು ಡೈಲಿ ಹೋಗಿ ಸೆಟ್ಟನ್ನು ಇನ್ಸ್ಪೆಕ್ಟ್ ಮಾಡಿಬಿಟ್ಟು, because ಮಳೆ ಬರುತ್ತೆ, ನೈಟ್ ಎಲ್ಲ ಮಳೆ ಬರುತ್ತೆ. ಅಲ್ಲಿ ಬಂದರೆ ಅದು ನಾವು ಲೈನು, ಪವರ್ ಲೈನು ಅದು ಇದೆಲ್ಲ ರನ್ ಮಾಡಬೇಕು. ಸೊ ಸೇಫ್ಟಿ ಬಗ್ಗೆ ಸ್ವಲ್ಪ ನಮಗೆ ವರಿ ಇತ್ತು. ಅದಕ್ಕೆ ಒಂದು ಸೇಫ್ಟಿ ಆಫೀಸರ್ ಹಾಕೊಂಡು ಅದು ಮಾಡಿದ್ದೀವಿ. ಇದೆಲ್ಲ ಬಿಟ್ಟು ಒಂದು main thing which we did ಈ ಫಿಲಮಲ್ಲಿ, ಸೆಟ್ಟಲ್ಲಿ ಯಾರು ಎಂಟ್ರ್ ಮಾಡ್ತಾರಲ್ವ, ಅವರಿಗೆ ನಾವು ಅಟೆಂಡೆನ್ಸ್ ತೊಗೊಂಡಿದ್ದೀವಿ. ತೊಗೊಂಡ್ಬಿಟ್ಟು ಅವರಿಗೆ 90 ಡೇಸ್, ಸೆಟ್ಟಲ್ಲಿ ಒಂದು ದಿವಸ ಬಂದ್ರೇನವರು 90 ದಿವಸ, from the day of starting of shooting ಅಲ್ಲಿಂದ ಎಂಡ್ ಆಫ್ ಶೂಟಿಂಗ್ 30 ದಿವಸ ಆಯಿತು. ಅದಾದಮೇಲೆ 60 ದಿವಸಕ್ಕೆ both health and life insurance ಕೊಟ್ಟಿದ್ದೀವಿ ನಾವು. ಅದು ಏನಕ್ಕೆ ಅಂದರೆ ಅದು ಸೆಟ್ ಇರೋ ಜಾಗ ಆ ಥರ. ಮತ್ತು ನಮಗೆ ಗೊತ್ತಿತ್ತು ಅದು ಸ್ವಲ್ಪ ರಿಸ್ಕ್ ಇದೆ ಅದು ಅಲ್ಲಿ ಹೋಗಿ ಶೂಟ್ ಮಾಡೋದು. ಆಲ್ಮೋಸ್ಟ್ ಒಂದು ನಿಯರೆಸ್ಟ್ ಟೌನ್ ಬರಬೇಕಂದ್ರೆ ಒಂದು 15-20 ಕಿಲೋಮೀಟ್ರ್ ನಾವು, ಅದರಲ್ಲಿ ಒಂದು 2 ಕಿಲೋಮೀಟ್ರ್ ಬರೀ ಎಸ್ಟೇಟಲ್ಲಿ ಗಾಡಿ ಎಲ್ಲ ಬರೀ 4x4 ಹೋಗೋ ಥರ ಜಾಗ ಅದು. ಸೊ ಅಲ್ಲಿಂದ ಬಂದು ಮತ್ತೆ ವಿಲೇಜ್ ರೋಡ್ಸಲ್ಲಿ ಬಂದು then ಟೌನಿಗೆ ಹೋಗ್ಬೇಕಂತ ಹೇಳಿ 90 ದಿವಸಕ್ಕೆ ನಾವು ಇನ್ಶೂರೆನ್ಸ್ ಮಾಡಿಸಿದ್ದೀವಿ ಎಲ್ಲರಿಗೆ, ಲೈಫ್ ಇನ್ಶೂರೆನ್ಸ್, ಹೆಲ್ತ್ ಇನ್ಶೂರೆನ್ಸ್ ಇಷ್ಟೆಲ್ಲ ಮಾಡಿದ್ದೀವಿ ನಾವು. ಮಾಡಿಬಿಟ್ಟು ಪ್ರೊಡಕ್ಷನ್ ಫಿನಿಶ್ ಆಗಿತ್ತು ನಮ್ಮದು, ಆನ್ ಟೈಮ್ ಆಗಿತ್ತು. ನಮಗೇನು ತೊಂದರೆ ಇಲ್ಲ. ಒಂದು ಪ್ಲಸ್ ಆರ್ ಮೈನಸ್ ಒಂದು 2 ದಿವಸ ಆಗಿರ್ಬೋದು ನಮ್ಮದು shooting, but on time shooting ಆಗಿತ್ತು, ಚೆನ್ನಾಗಾಗಿತ್ತು ನಮ್ಮದು ಶೂಟಿಂಗ್. ಪ್ರೊಡಕ್ಷನ್ ಮೆಥಡಲ್ಲಿನೂ ನಾವು ಎಷ್ಟೊಂದು ಡಿಫ್ರೆನ್ಸ್ ಮಾಡಿದ್ದೀವಿ ನಾವು. ಇನೋವೇಷನ್ ಅಂತ ಹೇಳ್ತೀವಿ, ಇನೋವೇಷನ್ ಮಾಡಿದ್ದೀವಿ ನಾವು. ಅದೆಲ್ಲ ಮಾಡಿ ಫುಟೇಜ್ ತೊಗೊಂಡ್ಬಂದು ನಾವು ಇಲ್ಲಿ ಬೆಂಗಳೂರಲ್ಲೇ ಎಲ್ಲ ಫುಲ್ಲು ಇದು ಪೋಸ್ಟ್ ಪ್ರೊಡಕ್ಷನ್ ಆಗಿತ್ತು. ಆಡಿಯೋ, ಕೆಲವು ಮಾಸ್ಟರಿಂಗಿಗೆಲ್ಲ ಹೈದರಾಬಾದ್ ಹೋಗಿದ್ದೀವಿ. Other than that, 95%, 90% of the film was post produce ಬಂದು ಇಲ್ಲೇ ಮಾಡಿದ್ದೀವಿ ನಾವು ಬೆಂಗಳೂರಲ್ಲಿ. ಇವಾಗ ಫಿಲ್ಮ್ ಬಂದು ಎಲ್ಲ ರೆಡಿಯಾಗಿ 7.1 ಎಲ್ಲ ಆಗಿ ನಾವು we are ready. ಆದಷ್ಟು ಬೇಗ ನಾವು we will be also announcing release dates plus next event. ಇನ್ನೊಂದು 2-3 ವೀಕ್ಸಲ್ಲಿ ನಿಮಗೆ ಮತ್ತೆ ಒಂದು ಇನ್ವೈಟ್ ಬರುತ್ತೆ. ಅದೊಂದು ದೊಡ್ಡ ಪ್ರಮಾಣದಲ್ಲಿ ಆಡಿಯೋ ಲಾಂಚ್ ಆಗ್ತಾ ಇದೆ. ಅದು ಆಡಿಯೋ ಲಾಂಚ್ ಡೇಟ್ಸು ಮತ್ತು ಏನು ಅದರದ್ದು ಸ್ಪೆಷಾಲಿಟಿ ಅಂತ ಬರುತ್ತೆ. ನಮ್ಮದು ಒಂದೊಂದು ಇವೆಂಟಲ್ಲಿನೂ ನಾವೊಂದು ಯುನಿಕ್ನೆಸ್ ತರಬೇಕಂತ ಅಂದ್ಬಿಟ್ಟು ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಆಡಿಯೋ ಲಾಂಚಲ್ಲಿ ಒಂದು ಯುನಿಕ್ನೆಸ್ ಇರುತ್ತೆ. ಮತ್ತು ಪ್ರೀಮಿಯರ್ ಶೋದು ಇನ್ನೊಂದು ಬೇರೆ ಥರ ಮಾಡ್ತಾ ಇದ್ದೀವಿ. ಅದು ಎಲ್ಲರಿಗೆ ಗೊತ್ತಾಗುತ್ತೆ, ಅದು ನಾವು ಅನೌನ್ಸ್ ಮಾಡುವಾಗ ಗೊತ್ತಾಗುತ್ತೆ ಅದು. ನಮ್ಗೆ ಏನಂದರೆ ಹೈಫೈ ಸ್ಟುಡಿಯೋಸಲ್ಲಿ ಮೇಯ್ನು ಈ ಮಣ್ಣಿನ ಕಥೆನ ಇಂಟರ್ನ್ಯಾಷನಲ್ ಆಡಿಯನ್ಸ್ಗೆ ತೊಗೊಂಡು ಹೋಗ್ಬೇಕಂತ.
ಕರ್ನಾಟಕದಲ್ಲಿ ಮತ್ತು ನಮ್ಮ ಈ ದೇಶದಲ್ಲಿ ಎಷ್ಟೊಂದು ಕತೆಗಳಿದೆ, ಅದನ್ನು ಹೇಗೆ ಒಂದು ಇಂಟರ್ನ್ಯಾಷನಲ್ ಆಡಿಯನ್ಸ್ಗೆ ಅಟ್ರಾಕ್ಟ್ ಆಗಂಗೆ ಹೇಗೆ ತೊಗೊಂಡು ಹೋಗ್ಬೋದು ಅಂತ ಹೇಳೋದೇ ಅದೊಂದು ಮೇಯ್ನ್ ಇದು ನೋಡ್ತಾ ಇರ್ತೀವಿ ನಾವು. ಅದರಲ್ಲಿ ನಮಗೆ ಇನ್ನೂ ಇದು eltu mutta ಫಸ್ಟ್ ಪ್ರಯತ್ನ, ಬಟ್ ಅದಾದಮೇಲೆ ಇನ್ನೂ ಆಲ್ರೆಡಿ we are ready ಆಗಿದ್ದೀವಿ. ಸೊ ಇದು ರಿಲೀಸ್ ಎಲ್ಲ, ರಿಲೀಸ್ ಡೇಟ್ಸ್ ಎಲ್ಲ ಅನೌನ್ಸ್ ಮಾಡಿಬಿಟ್ಟು ರಿಲೀಸ್ ಮಾಡ್ತೀವಿ ಆದಷ್ಟು ಬೇಗ. ನಿಮಗೆ ಡೇಟ್ಸ್ ಎಲ್ಲ ಬರುತ್ತೆ. ಆದಮೇಲೆ ನಮಗೆ we will go on to the next projects. But ಇಷ್ಟು ದಿವಸ ನಮಗೆ ಒಂದು ಫ್ಯೂ ಮಂತ್ಸ್ ಬ್ಯಾಕ್ ನಾವು ಇನ್ನೊಂದು ಇದು ಇವೆಂಟ್ ಇತ್ತು ಕಲಾವಿದರ ಸಂಘದಲ್ಲಿ. ಆವಾಗಲೂ ಬಂದು ಎಲ್ಲ ಸಪೋರ್ಟ್ ಮಾಡಿದ್ರಿ ನೀವು. ನೀವು ಬಂದು ನಿಮ್ಮ ಸಪೋರ್ಟಲ್ಲೇ ಇದು ಜನಗಳಿಗೆ ಮುಟ್ಟೋದು. ಈ ಕತೆ ಏನಂದರೆ, it is important that people should know. Coorg ಅಂದರೆ ಜನರಲಿ ನೀವು ಕೇಳಿರೋದು car, bungalow, green, love story, ಆ ಥರ ಬಂದ್ಬಿಡುತ್ತೆ. ಇದೆಲ್ಲ ನಡಿಬೇಕಂದ್ರೆ ಅದು ಹಿಂದ್ಗಡೆ ಇನ್ನೊಬ್ರು ಇದ್ದಾರೆ, another set of people are there. ಆ ಥರದ್ದು ಇನ್ನೂ ಯಾರು ಮಾತಾಡೋಕೆ ಹೋಗಿಲ್ಲ, ನಾವು ಮಾತಾಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ಅದು ಈ ಕ್ಯಾರೆಕ್ಟರ್ ಟ್ರೈಲರಲ್ಲೇ ನೋಡಿರ್ವಿ ನೀವು. ಇದು it's a very different story compared to what you generally see Coorg ಅಂದರೆ. ಸೊ ನೀವು ಎಲ್ಲ ಸಪೋರ್ಟ್ ಮಾಡಬೇಕು ನಮಗೆ. Please reach out. ನಿಮಗೆ ಏನು ಕ್ವಶನ್ಸ್ ಬೇಕು, ಏನು ಕ್ಲಾರಿಫಿಕೇಷನ್ಸು, ನಮ್ಮ ಟೀಮಲ್ಲಿ ಬಂದು ಮಾತಾಡಿ ನೀವು. Will continue to engage. ನಾವು we are very happy to share more information. We will engage with you and we will take this to the people. ಇದು ಜನಗಳಿಗೆ ಹೋಗಿ ಮುಟ್ಟಿತ್ತಂದ್ರೆ ಇದು ಒಂದು ಹೊಸ, it will create a different kind of experience for them. ಆ ಎಕ್ಸ್ಪೀರಿಯನ್ಸ್ನ ಕೊಡಬೇಕಂತಂದ್ರೆ ನಾವು ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಪ್ರಯತ್ನಕ್ಕೆ ನೀವು ಜೊತೆಯಲ್ಲೇ ಇದ್ದು ಸಕ್ಸಸ್ ಮಾಡಿಸ್ಬೇಕು. ಅದಿಟ್ಟು ಹೇಳಿ ನಾನು ಕನ್ಕ್ಲೂಡ್ ಮಾಡ್ತೀನಿ. Thank you.
Thank you so much, Satya.